ಅತಿ ಕಡಿಮೆ ಬೆಲೆಗೆ ಸುಜುಕಿ ಮಾರುತಿ ಎಕ್ಸ್ಪ್ರೆಸ್ ಮಾರಾಟಕ್ಕಿದೆ. ಇದು ಎರಡು ಸಾವಿರದ ಇಪ್ಪತ್ತೆರಡನೇ ಮಾಡೆಲ್ ಆಗಿದ್ದು ಎರಡು ಸಾವಿರದ ಇಪ್ಪತ್ತೆರಡನೇ ಮಾಡೆಲ್ ಆಗಿದ್ದು ನಮ್ಮ ವಿಡಿಯೋ ನೋಡಿ ಬಂದರೆ ಆದಷ್ಟು ಕಡಿಮೆ ಮಾಡುತ್ತಾರೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ.
ಅತಿ ಕಡಿಮೆ ಬೆಲೆಗೆ ಓಮಿನಿ ಮಾರಾಟಕ್ಕಿದೆ. ಇದು ಎರಡು ಸಾವಿರದ ಹದಿನೆಂಟನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಅಮೌಂಟಲ್ಲಿ ಕಡಿಮೆ ಮಾಡುತ್ತಾರೆ. ಹೌದು ಫ್ರೆಂಡ್ಸ್, ನಮ್ಮ ವಿಡಿಯೋ ನೋಡಿ ಬಂದರೆ, ಅಂದರೆ ನಮ್ಮ ಚಾನಲ್ ನೇಮ್ ಹೇಳಿದ್ದರೆ ನಿಮಗೆ ಅಮೌಂಟ್ ಕಡಿಮೆ ಮಾಡುತ್ತಾರೆ. ಅದಕ್ಕೋಸ್ಕರ ವಿಡಿಯೋನ ಕೊನೆ ತನಕ ನೋಡಿ.
ಹಲೋ, ಹೇಳಿ.
ಸರ್, ಸುಜುಕಿ ಕಾರ್ ಮಾರಾಟಕ್ಕಿದೆಯಾ?
ಹಾಂ, ಮಾರುತಿ ಸುಜುಕಿ ಎಕ್ಸ್ಪ್ರೆಸ್ಸು.
ಎಕ್ಸ್ಪ್ರೆಸ್ಸಾ?
ಹಾಂ.
ಎಷ್ಟನೇ model car sir?
Twenty one model, two thousand twenty one.
Twenty Twenty ಒನ್ನಾ?
ಹ್ಞೂ.
ಸರ್, ಕಂಡೀಷನ್ ಹೇಗಿದೆ ಕಾರಿಂದು?
ಗುಡ್ ಕಂಡೀಷನು, ಎಲ್ಲ ಶೋರೂಮ್ ಮೇಂಟೆನೆನ್ಸ್.
ಹೌದಾ ಸರ? ಇಂಜಿನ್ ಎಲ್ಲ ಒಳ್ಳೆ ಇದೆಯಾ?
ಹಾಂ, ಶೋರೂಮ್ ಮೇಂಟೆನೆನ್ಸ್, ಶೋರೂಮಲ್ಲೇ ಎಲ್ಲ ಸರ್ವಿಸ್ ಆಗಿರೋದು.
ಓಕೆ. ಹಾಂ, ಟಯರೆಲ್ಲ ಒಳ್ಳೆ ಇದೆ?
ಹಾಂ, ಟೈಯರ್ ಒಂದು ಸೆವೆಂಟಿ ಪರ್ಸೆಂಟ್ ಉಂಟು.
ಸೆವೆಂಟಿ ಪರ್ಸೆಂಟ್ ಇದೆ.
ಯೂಸೇ ಮಾಡಲಿಲ್ಲ, ಬರೀ ಇಪ್ಪತ್ತೇಳು ಸಾವಿರ ರನ್ ಆಗಿದೆ ಅಷ್ಟೇ.
ಇಪ್ಪತ್ತೇಳು ಸಾವಿರ ರನ್ನಿಂಗ್ ಆಗಿದೆ.
ಹಾಂ, ಇಪ್ಪತ್ತೇಳುವರೆ, ಹ್ಞೂ.
ಇಪ್ಪತ್ತೇಳುವರೆ.
ಹಾಂ.
ಸರ್, ಆರ್ ಸಿ ಕಾರ್ಡಲ್ಲಿ ಯಾರ ಹೆಸರಿದೆ ಸರು?
ಅದು ರವೀಂದ್ರ ಕಾರ್ ಅಂತಂತೇಳಿ ನಮ್ಮ ಹೆಸರೇ ಇದೆ.
ನೀವು ಓನರಾ?
ಹಾಂ, ಓನರು.
ಸರ್, ಏನಾದ್ರು ಕಾರ್ ಮೇಲೆ ಲೋನು ಇದೆಯಾ?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಆಗಿದೆ.
ಏನಾದ್ರು ಕೇಸ್ ಇದೆಯಾ ಸರ್? ಜಿ ಸಿಗ್ನಲ್ ಜಂಪ್ ಏನಾದ್ರು?
ಏನಿಲ್ಲ ಸರ್.
ಏನೂ ಇಲ್ಲ.
ಹ್ಞೂ ಹ್ಞೂ.
ಸರ್, ಗಾಡಿಗೆ ಎಷ್ಟು ಅಮೌಂಟ್ ಹೇಳ್ತಾ ಇದ್ದೀರಾ?
ನಾನು ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದೀನಿ.
ನಾಲ್ಕೂವರೆ ಲಕ್ಷ.
ಹ್ಞೂ.
ಸರ್ ನಮ್ಮ ಹಾಂ.
ಗಾಡಿ ಗುಡ್ ಕಂಡೀಷನ್ ಇದೆ, ಎಲ್ಲ ಫ್ಯೂಚರ್ ಉಂಟು. ಹ್ಞೂ.
ಸರ್, ನಮ್ಮ ಕಡೆಯಿಂದ ಬಂದರೆ ಒಂಚೂರು ಅಮೌಂಟ್ ಡಿಸ್ಕೌಂಟ್ ಮಾಡ್ತೀರಾ?
ಹಾಂ, ಮಾಡಿಕೊಡುವ.
ನಮ್ಮ ಕಡೆಯಿಂದ ನಮ್ಮದು ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದ್ರೆ ಅವರಿಗೆ ಡಿಸ್ಕೌಂಟ್ ಮಾಡಿ ಕೊಡ್ತೀರಾ?
ಹಾಂ, ಆಯ್ತು ಆಯಿತು, ಮಾಡಿಕೊಡುವ, ಮಾಡಿ ಕೊಡ್ತೀವಿ.
ಓಕೆ ಸರ. ಸರ್, ಕಂಡೀಷನ್ ಒಳ್ಳೆ ಇದೆ.
ಹ್ಞೂ, ಕಂಡೀಷನ್ ಗುಡ್ ಕಂಡೀಷನ್, ಎಲ್ಲ ಶೋರೂಮ್ ಮೇಂಟೆನೆನ್ಸ್.
ಓಕೆ ಸರ್, ನಾನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಹಾಂ, ಸ್ಟೆಪ್ನಿನೂ ಅನ್ ಅನ್ಯೂಸ್ಡ್, ಸ್ಟೆಪ್ನಿ ಯೂಸೇ ಆಗಲಿಲ್ಲ ಇನ್ನು.
ಓಕೆ ಸರ, ನಾ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಹ್ಞೂ
ಯಾರಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಚಾನಲ್ ನೇಮ್ ಹೇಳಿದ್ರೆ ಅವರಿಗೆ ಡಿಸ್ಕೌಂಟ್ ಮಾಡಿ sir.
ಹ್ಞೂ ಹ್ಞೂ Okay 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 discount ಮಾಡಿ ಕೊಡ್ತೀನಿ.
Okay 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 sir.
Okay, thank you.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದರೆ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಈ ನಂಬರು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ ಪ್ರಮೋಷನ್ ಅಂತ. ಇಲ್ಲದಿದ್ದರೆ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಇದೆ ನನ್ನ ನಂಬರ್. ವಾಟ್ಸಪ್ಪಿಗೆ ಮೆಸೇಜ್ ಅಥವಾ ಕರೆ ಮಾಡಿ. ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಅಥವಾ ಫೋಟೋ ಬೇಕು ಮತ್ತು ವಿಡಿಯೋ ಬೇಕು. ಒಂದು ಯೂಟ್ಯೂಬ್ ಥರ ವಿಡಿಯೋ ಮತ್ತು ರೀಲ್ಸ್ ಥರ ವಿಡಿಯೋ ನನಗೆ ಸೆಂಡ್ ಮಾಡಿ ಮತ್ತು ಡಾಕ್ಯುಮೆಂಟ್ ಆರ್ ಸಿ ಕಾರ್ಡನ್ನು ಸೆಂಡ್ ಮಾಡಿ. ಆವಾಗ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಅವರು ಕರೆ ಮಾಡುತ್ತಾರೆ, ನೀ ನಿಮ್ಮ ನಿಮ್ಮ ಗಾಡಿಯನ್ನು ಸೇಲ್ ಮಾಡಬಹುದು. ಇನ್ನಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.